ಆತ್ಮೀಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಮಾಧ್ಯಮದ ಮಿತ್ರರಿಗೆ ಏನಾಗಿದೆ ಅಂತ ನಮಗೆ ಗೊತ್ತಿಲ್ಲ. ಯಾಕೆ ಅಂತ ಕೇಳಿದ್ರೆ, ದರ್ಶನ್ ಹಾಗೆ, ದರ್ಶನ್ ಹೀಗೆ, ದರ್ಶನ್ ಅಲ್ಲಿ ತಕೊಂಡು ಹೋದ್ರು, ದರ್ಶನ್ ಇಲ್ಲಿ ತಕೊಂಡು ಹೋದ್ರು, ಇದೇ ದಿವಸದ 24 ಗಂಟೆಯಲ್ಲಿ ಇದೇ ಆಯ್ತು ಅವರಿಗೆ. ಯಾಕೆ ಅಂತ ಕೇಳಿದ್ರೆ, ಈ ರಾಜ್ಯದಲ್ಲಿ ಬೇರೆ ಏನು ಕೆಲಸ ಇಲ್ವಾ? ಕೆಲವರಿಗೆ ನಾವು ಮಾತನಾಡಿದ್ರೆ ಕೆಲವರಿಗೆ ಆಗಲ್ಲ. ಸತ್ಯವನ್ನು ಹೇಳುವಾಗ ಕೆಲವರಿಗೆ ಹೊಟ್ಟೆ ಉರಿ ಆಗತ್ತೆ, ಸಿಟ್ಟು ಬರುತ್ತೆ. ಆದ್ರೆ ನಾನು ಕೇಳಲಿಕ್ಕೆ ನಾನು ಇಚ್ಛೆ ಪಡುವುದು ಏನಂತ ಕೇಳಿದ್ರೆ, ಕೊಲೆ ಮಾಡಿದ್ರೆ ಅವರಿಗೆ ಶಿಕ್ಷೆ ಆಗ್ಬೇಕಿದ್ರೆ ಶಿಕ್ಷೆ ನಮ್ಮ ದೇಶದ ಕಾನೂನು ತಕ್ಕದಾದಂತಹ ಪ್ರತಿಫಲ ಕೊಡುತ್ತೆ. ಏನಂತ ಕೇಳಿದ್ರೆ ತಕ್ಕದಾದಂತಹ ಶಿಕ್ಷೆ ಕೊಡುತ್ತೆ. ತಪ್ಪು ಮಾಡಿದ್ರೆ ಅವರಿಗೆ ಶಿಕ್ಷೆ ಆಗುತ್ತೆ. ಆದ್ರೆ ಮಾಧ್ಯಮದ ಮಿತ್ರರಿಗೆ ನನ್ನ ಸ್ನೇಹಿತರು ಅಂತ ನಾನು ಭಾವಿಸ್ತೇನೆ. ಅದು ಬಿಟ್ಟು ಬೇರೆ ಏನು ನಿಮ್ಗೆ ಟಿವಿಯಲ್ಲಿ ತೋರಿಸ್ಲಿಕ್ಕೆ ಬೇರೆ ಏನಿಲ್ವಾ? ಇದು ಆಗುವಂತಹ ಮುಂಚೆ ಒಂದು 2 ದಿವಸದ ಮುಂಚೆ ಇದು ನಡೆದಂತಹ ಸಂದರ್ಭದಲ್ಲಿ ಕೆಲವೊಂದು ಮಾಧ್ಯಮಗಳು ರುಬ್ಬಿದ್ರು. ಏನಂತ ಕೇಳಿದ್ರೆ, ಪ್ರಜ್ವಲ್ ರೇವಣ್ಣ ಅತ್ಯಾಚಾರದ ಒಂದು ಕೇಸ್. ಆ ಕೇಸ್ ಎಲ್ಲಿಗೆ ಹೋಯಿತು? ರಾಜಕಾರಣಿಗಳ ಮಕ್ಕಳ ಅಥವಾ ರಾಜಕಾರಣಿ, ಒಂದು ಸಂಸದರಾದಂತಹ ಒಂದು ರಾಜಕಾರಣಿ ಒಂದು ಹೆಣ್ಣು ಮಗಳ ಮೇಲೆ ರೇಪ್ ಅಂತ ಕೇಸ್ ಇದ್ದಂತಹ ಸಂದರ್ಭದಲ್ಲಿ ಅದನ್ನು ನೀವು ಹಾಕುವಂತಹ ಸಂದರ್ಭದಲ್ಲಿ, ಅದು ಕೇಳ್ತಿರುವಂತಹ ಸಂದರ್ಭದಲ್ಲಿ ಅಷ್ಟರಲ್ಲೇ ಇದೊಂದು ಕೊಲೆ ನಡೆದು ಹೋಗುತ್ತೆ. ಈ ಕೊಲೆ ನಡೆದಂತಹ ಸಂದರ್ಭದಿಂದ, ಸಮಯದಿಂದ ಇಷ್ಟರವರೆಗೆ ಪ್ರಜ್ವಲ್ ರೇವಣ್ಣರ ಕೇಸಿನ ವಿಷಯವೇನಾಯ್ತು ಜನರಿಗೆ ನೀವು ತಿಳಿಸಿಕೊಡ್ಬೇಕಾಗತ್ತೆ. ಯಾರೇ ಆಗಲಿ ತಪ್ಪು, ಈ ದೇಶದಲ್ಲಿ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ಬೇಕು. ಒಂದನ್ನೇ ಹಾಕಿ ರುಬ್ಬಿ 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 ಎಷ್ಟು ಅಂತ ಮಾಡ್ತಾರೆ. ಒಂದು ಹೆಣ್ಣಿನ ಮಾನಕ್ಕೆ ಬೆಲೆ ಇಲ್ಲದಂತಹ ರಾಜಕಾರಣಿಯ ಒಬ್ಬ ಮಗ ಅಥವಾ ಈಗಿನ ಸಂಸದರಾಗಿರುವಂತಹ ಪ್ರಜ್ವಲ್ನವರಿಗೆ ಅವರು ಮಾಡಿದಂತಹ ತಪ್ಪುಗಳನ್ನು ನೀವು ಮುಚ್ಚಿ ಹಾಕ್ಲಿಕ್ಕೋಸ್ಕರ ಇದನ್ನೇ ಹಾಕಿ ರುಬ್ಬುತ್ತಾ ಇದ್ದೀರಾ ಅಥವಾ ಏನು ಅಂತ ನಮಗೆ ಗೊತ್ತಿಲ್ಲ. ಈ ದೇಶದಲ್ಲಿ, ಈ ನಾಡಿನಲ್ಲಿ ಎಷ್ಟೋ ಸಮಸ್ಯೆಗಳಿದೆ, ಎಷ್ಟೋ ತೊಂದರೆಗಳಿದೆ ರಾಜಕಾರಣಿಗಳಿಂದ ಅಥವಾ ಈ ದೇಶದ ಅಥವಾ ಈ ನಾಡಿನ ಎಷ್ಟೋ ಒಳ್ಳೆ ಒಳ್ಳೆ ವಿಷಯಗಳು ಸಹ ಇದೆ. ಅದೆಲ್ಲ ಆಗ್ಬೋದು. ಒಂದೇ ದಿವಸದಲ್ಲಿ ದರ್ಶನ್ ಹಾಗೆ, ದರ್ಶನ್ ಹೀಗೆ ಮಲಗಿದ್ರು, ದರ್ಶನ್ ಹಾಗೆ ಹೋದ್ರು, ದರ್ಶನ್ ಇಲ್ಲಿಗೆ ಹೋದ್ರು, ದರ್ಶನ್ ಅಲ್ಲಿಗೆ ಕರ್ಕೊಂಡು ಹೋದ್ರು. ಅದೆಲ್ಲ ಈ ನಾಡಿನ ಜನರು ಬೇಕು. ಅದಕ್ಕೆ ಒಂದು ಸಮಯ ಇದೆ, ಒಂದು ಲಿಮಿಟ್ ಅಂತ ಹೇಳ್ಬೋದು. ಒಂದು ಸಮಯ ಇದೆ, ಆ ಸಮಯದವರೆಗೆ ನೀವು ತೋರಿಸ್ಬೋದು. ಇದಕ್ಕೆ ಮುಂಚೆವಾದಂತಹ ಕೆಲವೊಂದು ಕೊಲೆ ಪ್ರಕರಣ ಅಥವಾ ಅತ್ಯಾಚಾರದ ಪ್ರಕರಣ ರಾಜಕಾರಣಿಗಳು ಮಾಡಿದಂಥ ಅದೆಲ್ಲ ನೀವು ಒಂದೆರಡು ದಿವಸ ರುಬ್ಬಿ ಮತ್ತೆ ನೀವು ಮಲಗ್ತೀರಿ. ಒಳ್ಳೆಯ ಮಾಧ್ಯಮದ ಮಿತ್ರರೇ, ನೀವು ಈ ಸಂವಿಧಾನದ ನಾಲ್ಕನೇ ಅಂಗವಾದಂತಹ ಒಂದು ಮಾಧ್ಯಮ ಅಂಗ. ನಿಮಗೆ ತುಂಬಾ ಜವಾಬ್ದಾರಿ ಇದೆ. ಈ ದೇಶದಲ್ಲಿ ಅಥವಾ ಈ ನಾಡಿನಲ್ಲಿ ನೀವು ಕೊಡಬೇಕಾದಂತಹ ಒಳ್ಳೆ ಒಳ್ಳೆಯ ವಿಷಯಗಳಿದೆ, ಅದೆಲ್ಲ ನೀವು ಕೊಡಬೇಕು. ಕೇಳಿ ಕೇಳಿ ಸಾಕಾಯಿತು. ಅದಕ್ಕೋಸ್ಕರ ಬ್ಯಾರೆ ದರ್ಶನ ಪರವೋ ಅಥವಾ ಬಿಜೆಪಿ ಪರವೋ, ಕಾಂಗ್ರೆಸ್ ಪರವೋ, ಜೆಡಿಎಸ್ ಪರವೋ, ನಿಮ್ಮ ವಿರುದ್ಧವೋ ಮಾಧ್ಯಮದ ವಿರುದ್ಧವೋ ಅಲ್ಲ. ಕೇಳಿ ಕೇಳಿ ಸಾಕಾಯಿತು. ಒಂದು ನ್ಯೂಸ್ ನೋಡುವಂತಹ ಸಂದರ್ಭದಲ್ಲಿ ನಾಡಿನಲ್ಲಿ ಏನಾಗಿದೆ ಅಂತ ಅಥವಾ ಈ ನಮ್ಮ ರಾಜ್ಯದಲ್ಲಿ ಏನಾಗಿದೆ ಅಂತ ಒಳ್ಳೆ ಒಳ್ಳೆಯ ನ್ಯೂಸ್ ಚಾನೆಲ್ನ ನೋಡ್ತಾ ಇದ್ದಂತಹ ಸಂದರ್ಭದಲ್ಲಿ ಈಗ ಬೆಳಗಿಂದ ಸಾಯಂಕಾಲದವರೆಗೆ ಇದೇ ಆಯಿತು. ದರ್ಶನ್ ಹಾಗೆ ಮಲಗಿದ, ದರ್ಶನ ಇಲ್ಲಿಗೆ ಕೊಂಡೋದ್ರು, ದರ್ಶನ ಅಲ್ಲಿಗೆ ತಕೊಂಡು ಹೋದ್ರು. ಸಾಕು. ತಪ್ಪು ಮಾಡಿದ್ರೆ ಅವರಿಗೆ ಶಿಕ್ಷೆ ಆಗಲಿ, ಕಾನೂನು ಇದೆ, ಸಂವಿಧಾನ ಇದೆ, ಶಿಕ್ಷೆ ಆಗಲಿ. ಮಾಧ್ಯಮದ ಮಿತ್ರರೇ, ಈ ದೇಶದಲ್ಲಿ ನಾಲ್ಕನೇ ಅಂಗವಾದಂತಹ ಮಾಧ್ಯಮ, ನೀವು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿ ಈ ದೇಶದ ಶಾಂತಿ, ಸೌಹಾರ್ದತೆ, ಸ್ನೇಹಗಳು ಇರಲಿ ಅಂತ ಭಾವಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.